ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to Megha Jaggi Vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ಹಾಗೆ ತುಂಬಾ ಖುಷಿಯಾಗಿದ್ದೀನಿ.
ನೋಡು, ಹಾಯ್ ಮಾಡು. ಇಲ್ಲಿ ಫೋನ್ ಇಟ್ಟಿದ್ದೀನಿ ಕಣ.
ಏನಕ್ಕೆ ತುಂಬ ಖುಷಿಯಾಗಿದ್ದೀನಿ ಅಂತ ಅಂದ್ಕೊಂಡ್ರಾ? ನಾನಿವತ್ತು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ. ಎಷ್ಟೋ ದಿನದಿಂದ ಅಂದ್ಕೊತಾ ಇದ್ದೆ, ಎಷ್ಟೋ ವರ್ಷದಿಂದ ಅಂದ್ಕೊತಾ ಇದ್ದೆ. ಬಟ್ ದೇವರು ನನ್ನನ್ನು ಯಾವಾಗ ಕರೆಸ್ಕೋಬೇಕು ಅವನ ಸನ್ನಿಧಾನಕ್ಕೆ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು. ಸೊ ಆ ಟೈಮ್ಗೆ ಕರೆಸ್ಕೊಂಡಿದ್ದಾರೆ.
ಅದು ಮೆಟ್ರೋ ತರದ್ದು.
ನನಗೆ ಮನೇಲಿ ವೀಡಿಯೋಸ್ನ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ತುಂಬ ಗಡಿಬಿಡಿಯಲ್ಲಿ ನಾನು ಹೊರಟಿದ್ದಾಯಿತು. ಸೊ ಹಾಗಾಗಿ ನಾನು ಮೆಟ್ರೋ ಸ್ಟೇಷನ್ ಹತ್ರ ಬಂದಮೇಲೆ ನೀಟಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿದ್ದು. ಸೊ ಅಲ್ಲಿಂದ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಜರ್ನಿ ತುಂಬಾ ಚೆನ್ನಾಗಿತ್ತು, ನೋಡಿ ನೀವು ಕೂಡ ಎಂಜಾಯ್ ಮಾಡ್ತೀರಾ. ನಾ ಹೋಗಿದ್ದು ಟ್ರೈನ್ ಬಂದುಬಿಟ್ಟು Vande ಭಾರತ್. ತುಂಬ ಫೆಸಿಲಿಟೀಸ್ ಚೆನ್ನಾಗಿದೆ, ಸಕ್ಕತ್ತಾಗಿದೆ. ನಿಜವಾಗ್ಲೂ ಒಂಥರ ಫ್ಲೈಟ್ ಥರ ಫೀಲ್ ಆಗ್ತಾಯಿತ್ತು. ಏನೇನು ಫೆಸಿಲಿಟೀಸ್ ಇದೆ, ಎಷ್ಟು ಚೆನ್ನಾಗಿದೆ ಅಂತ ತೋರಿಸ್ತೀನಿ, ನೀವೇ ನೋಡಿ. ಫಸ್ಟು ನಾನು ಟ್ರೈನ್ ಹತ್ತಿದ ತಕ್ಷಣ ನನಗೆ ಫೀಲ್ ಆಗಿದ್ದು ಯಾವುದೋ ಒಂದು ಫ್ಲೈಟಿಗೆ ಬಂದಿದ್ದೀನಿ ಅಂತ. ಸೊ ಸಖತ್ ಖುಷಿ ಆಯಿತು. ಮತ್ತು ಈ ಡೋರ್ ಬಂದುಬಿಟ್ಟು ಸೆನ್ಸರ್, ನಾವು ಹತ್ರ ಹೋದ ತಕ್ಷಣ ಅದು ಸೆನ್ಸ್ ಆಗಿ ಅದೇ ಓಪನ್ ಆಗುತ್ತೆ, ಈ ಥರ ಇದೆ. ಒಳಗಡೆ ಬಂದರೆ ಫುಲ್ಲು AC, ಎಲ್ಲ ಕಂಪಾರ್ಟ್ಮೆಂಟ್ ಎಲ್ಲ AC ಎಲ್ಲ ಇರುತ್ತೆ. ಮತ್ತು ವಾಶ್ರೂಮ್ ಫೆಸಿಲಿಟಿ ತುಂಬಾ ಚೆನ್ನಾಗಿದೆ, ನೋ ಸ್ಮೆಲ್, ಒಂಥರ ಕಂಫರ್ಟಬಲ್ ಆಗಿದೆ. ಒಂದು ಇಂಡಿಯನ್ ಟಾಯ್ಲೆಟ್ ಹಾಗೆ ಒಂದು ಫಾರಿನ್ ಟಾಯ್ಲೆಟ್. ಅಲ್ಲಿ ಏನು ಗ್ರೀನ್ ಕಲರ್ ಮಾರ್ಕ್ ಇದೆ, ಅದು ಫ್ಲಶ್ ಮಾಡೋದಕ್ಕೆ ಅಂತ ಇರೋದು. ಏನು ದೊಡ್ಡವ್ರು ಯಾರಾದರೂ ಗೊತ್ತಿಲ್ಲದೆ ಇರೋರು ಹೋದರೆ ಅದು ಫ್ಲಶ್ದಂತ ಗೊತ್ತಾಗಲ್ಲ. ಸೊ ಅದಕ್ಕೊಂದ್ಸಲ ಅದನ್ನು ಅಲ್ಲೇ ಕ್ಯಾಪ್ಚರ್ ಮಾಡಿಕೊಂಡೆ. ವಾಶ್ರೂಮ್ ಸಖತ್ತಾಗಿತ್ತು. ಮತ್ತು ನಾವು ಕೂರೋ ಸೀಟಲ್ಲಿ ಈ ಥರ ಊಟಕ್ಕೆ ಅಂತ ಸ್ಪೇಸ್ನ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಅದು ಫೆಸಿಲಿಟಿ. ನಾವು ಊಟಕ್ಕೆ ಅಂತ ತೊಗೊಂಡೋಗಿದ್ವು, ನಾವು ಅದನ್ನೇ ತಿಂದ್ಕೊಂಡ್ವು, ಅಲ್ಲೇನೋ ಆರ್ಡ್ರ್ ಮಾಡ್ಕೊಂಡಿಲ್ಲ. ಈ ನೈಟಿಗೆ ಅಂತ ಆರ್ಡ್ರ್ ಮಾಡ್ಕೊಂಡಿದ್ವು. ಹಾಗೆ ಪ್ರಜಾವಾಣಿ ಪೇಪರ್ನ ನಮ್ಮ ಹತ್ರಕ್ಕೆ ತಂದುಕೊಟ್ರು, ಅದು ಒಂಥರ ಚೆನ್ನಾಗಿತ್ತು. ಮತ್ತು ಅಲ್ಲಿ ಬಾಯ್ಸ್ ಎಲ್ಲ ಫ್ಲೈಟಲ್ಲಿ ಹೇಗೆ ರೆಡಿಯಾಗಿರ್ತಾರೆ ಹಾಗೆ ರೆಡಿಯಾಗಿರ್ತಾರೆ. ನಿಮ್ಮ ಮಾತು ನಾವು ಒಪ್ಪುತ್ತೇವೆ, ಇದು ನಿಜ. ಓದಿ ಎಷ್ಟು ಚೆನ್ನಾಗಿದೆ ನೀವೇ ನೋಡಿ ಬೇಕಾದರೆ.
ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.
ಮರಿಬೇಡ.
ಮರಿಬೇಡಿ.
ಅರ್ಜೆಂಟಲ್ಲಿ ಹೊರಟಿದ್ರಿಂದ ನಾನು ನೀಟಾಗೇನು ರೆಡಿ ಆಗೋಕ್ಕಾಗಿಲ್ಲ, ನೀವು ಅದನ್ನು ಬೇಜಾರು ಮಾಡ್ಕೊಬೇಡಿ. ನೆಕ್ಸ್ಟ್ ಏನಾಗ್ತಿದೆ ಅಂದರೆ ಇಲ್ಲಿ ಸ್ನ್ಯಾಕ್ಸ್ನ ಕೊಡಬೇಕಲ್ವ, ಅದನ್ನು ಇಲ್ಲಿ ರೆಡಿ ಮಾಡ್ಕೊತಾರೆ. ಜ್ಯೂಸ್, ಚಿಪ್ಸ್ ಮತ್ತು ಪಾಪ್ಕಾರ್ನ್, ವಾಟರ್ ಬಾಟಲ್ ಇದೆಲ್ಲ ತಂದು ಕೊಡ್ತಾರೆ. ಇದಕ್ಕೆಲ್ಲ ಪೇ ಮಾಡಬೇಕು. ಇದು ನಾವು ಊಟ ಮಾಡ್ತಾ ಇದ್ದಿದ್ದು. ಹಾಗೆ ಇಷ್ಟು ಇರುತ್ತೆ ಏನು ಆರ್ಡ್ರ್ ಮಾಡಿರ್ತೀವಿ ಅದರಲ್ಲಿ. ಇದು ಚಪಾತಿ ಎಲ್ಲ ನಾವು ಮನೆಯಿಂದನೇ ತೊಗೊಬಂದಿದ್ವು. ಸೊ ಹಾಗಾಗಿ ಆರಾಮಾಗಿ ನೆಮ್ಮದಿಯಾಗಿ ತುಂಬ ಹೊಟ್ಟೆ ಹಸಿತಾ ಇತ್ತು, ಆರಾಮಾಗಿ ಕೂತ್ಕೊಂಡು ಎಲ್ಲರೂ ತಿನ್ನೋ ಟೈಮ್ ಅದು. ಆಲ್ಮೋಸ್ಟು 2:45ಗೆ ಟ್ರೈನ್ ಬಂತು. ಸೊ ನಾವು ಕೂತ್ಕೊಂಡು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದು 3:30ಲಿ. ಸೊ ಚೆನ್ನಾಗಿತ್ತು. ಹಾಗೆ ಟೀ ಕೂಡ ಕೊಡ್ತಾರೆ ಅಲ್ಲಿ, ಸಕ್ಕತ್ತಾಗಿತ್ತು. ಟೀ ಟೈಮ್ ಅಂತ ಕೊಡ್ತಾರೆ ಒಂದು, ಅದು ಚೆನ್ನಾಗಿರುತ್ತೆ. ಆಮೇಲೆ ಸನ್ಸೆಟ್ನ ನೋಡಿಕೊಂಡು ನಾನು ಆ ವ್ಯೂನ ನೋಡಿಕೊಂಡು ಈ ಜರ್ನಿನ ಎಂಜಾಯ್ ಮಾಡಿದೆ. ನಿಜ ನನ್ನ ಲೈಫಲ್ಲಿ ಇದೊಂದು ಆಸಮ್ ಜರ್ನಿ ಅಂತ ಹೇಳ್ಬೋದು. ಮತ್ತು AC ಜಾಸ್ತಿ ಇದ್ದಿದ್ದರಿಂದ ನನ್ನ ಮಗಂಗೆ ಚಳಿ ಆಗ್ತಾಯಿತ್ತು, ಹಾಗೆ ನಿದ್ದೆ ಕೂಡ ಬರ್ತಾಯಿತ್ತು. ಮಲಗಿಸ್ಕೊಂಡಿದ್ದೆ. ಹಾಗೆ ನೋಡ್ತಾ ನೋಡ್ತಾ ನೈಟ್ ಆಗೇ ಬಿಡ್ತು, ಕತ್ತಲೆ ಆಗೇ ಬಿಡ್ತು. ಪಾಪು ಮಲಗಿದ್ದವನು ಎದ್ದ, ಅದಕ್ಕೆ ಜಗ್ಗಿ ಮುದ್ದು ಮಾಡ್ತಾಯಿದ್ರು. ಊಟ ಟೈಮ್ ಆಯಿತು, ನಾವು ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವು. ಊಟ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ವು. ಅದಾದಮೇಲೆ ನೋಡಿದ್ರೆ ನಾವು ಬಂದ್ಬಿದ್ದೀವಿ ಮಂತ್ರಾಲಯಕ್ಕೆ. ಮಂತ್ರಾಲಯಕ್ಕೆ ಹೋಗ್ಬೇಕಂದ್ರೆ ಟ್ರೈನ್ ಸ್ಟೇಷನಿಂದ ಇಲ್ಲಿಂದ ಒಂದು 12 ಕಿಲೋಮೀಟರ್ ಏನೋ ಇದೆ. ಸೊ ಅಲ್ಲಿಗೆ ಹೋಗಬೇಕಂದ್ರೆ ನಾವು ಆಟೋದಲ್ಲಿ ಹೋಗಬೇಕು. ನಾವು ರೈಲ್ವೆ ಸ್ಟೇಷನ್ ಇಳಿದು ಕೆಳಗಡೆ ಹೋದ ತಕ್ಷಣ ಆಟೋದವರೇ ಬಂದು ಕೇಳ್ತಾರೆ ಮಂತ್ರಾಲಯಗ ಮಂತ್ರಾಲಯಗ ಅಂತ. ಅಲ್ಲಿಂದ ನಾವು ಮಂತ್ರಾಲಯಕ್ಕೆ ಆಟೋದಲ್ಲಿ ಹೋಗ್ತೀವಿ. ಶೇರಿಂಗ್ ಆದರೆ 50 ರೂಪಾಯಿ ಇರುತ್ತೆ ಒಬ್ಬರಿಗೆ. ಅದೇ ನೀವೇನಾದರೂ ಓನಾಗಿ ಮಾಡ್ಕೊಂಡು ಹೋಗ್ತೀರಾ ಅಂದರೆ 300 ಎಲ್ಲ ತೊಗೊತಾರೆ. ಸೊ ಯಾರಾದರೂ ಕೇಳ್ಕೊಂಡು ಎಲ್ಲ ಮಂತ್ರಾಲಯಕ್ಕೆ ಹೋಗೋರೇ ಇರ್ತಾರೆ ಅಲ್ಲಿ. ಸೊ ಶೇರಿಂಗಲ್ಲಿ ಹೋದರೆ is better ಅಂತ ಹೇಳ್ತೀನಿ. ನಾವು 50 ರೂಪಾಯಿ ಕೊಟ್ಟು ಹೋಗಿದ್ವು ಆಟೋ ಹುಡುಕೊಂಡು. ಮತ್ತು ಅಲ್ಲಿ ಹೋಗಿ ಇಳಿದ ತಕ್ಷಣ ಅಲ್ಲೂ ಏನು ತೊಂದರೆ ಇಲ್ಲ, ಅಲ್ಲೂ ಅಷ್ಟೇ ಏನು ರೂಮ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ಅಲ್ಲೂ ವೆಯ್ಟ್ ಮಾಡ್ತಾ ಇರ್ತಾರೆ. ರೂಮ್ ಬೇಕಾ ಅಂತ ರೂಮ್ನ ತೋರಿಸ್ತಾರೆ, ನಾವು ಸೆಲೆಕ್ಟ್ ಮಾಡಿಕೊಂಡು ಹೋಗ್ಬೇಕಷ್ಟೆ. ಅವ್ರು ಕೇಳಿದಷ್ಟಕ್ಕೆ ಸ್ವಲ್ಪ ಕಮ್ಮಿ ಮಾಡಿ, ಅವ್ರು ಕೇಳಿದಷ್ಟೇ ಕೊಡೋಕ್ಕೆ ಹೋಗ್ಬೇಡಿ. ಆಮೇಲೆ ನೋಡಬೇಕಿರೋದು ಫಸ್ಟು ಸೇಫ್ ಇದೆಯಾ ಅಂತ, ನಿಯರ್ ಇದೆಯಾ ದೇವಸ್ಥಾನಕ್ಕೆ ಅಂತ, ಏನು ಫೆಸಿಲಿಟಿ ಇದೆ ಅಂತ ಅದೆಲ್ಲ ನೋಡಿಬಿಟ್ಟು ಆಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ ರೂಮ್ನ.
ಸಿಗುತ್ತಾ ಆಂಟಿ ನಾಳೆನು? ನಾಳೆ ಸಿಗುತ್ತಾ?
ಸಿಗ್ತದ.
ಅಲ್ಲ, ನಾಳೆ
ಏಕಾದಶಿ, ನಾಳೆ ಏಕಾದಶಿ, ನಾಳೆ ಸಿಗ್ತದ.
ಸಿಗುತ್ತಾ?
ನಾಳೆ ಒಂದು.
ನಮಗೆ ಯಾರೋ ತಪ್ಪು ಇನ್ಫಾರ್ಮೇಷನ್ ಕೊಟ್ಟರು. ಸೊ ಹಾಗಾಗಿ ನಾವು ಪ್ರಸಾದಕ್ಕೋಸ್ಕರ ಬೇಗನೆ ಹೋದ್ವು. ಇಳಿದ ತಕ್ಷಣ ಓಡೋಗ್ಬಿಟ್ಟು ಪ್ರಸಾದಕ್ಕೆ ಅಂತ, ನಾಳೆ ಸಿಗುತ್ತೋ ಇಲ್ವೋ ಅಂತ.
ಆ್ಯಕ್ಚುಲಿ ನಾಳೆ ಏಕಾದಶಿ ಅಲ್ಲ, ಸೊ ಅದಕ್ಕೆ ಭಾನುವಾರ ಅಂತ ಹೇಳಿದ್ರು. ನಾಳೆ ಪ್ರಸಾದ ಸಿಗುತ್ತಂತೆ. ನಾವು ಪ್ರಸಾದ ಸಿಗಲ್ಲ ನಾಳೆ ಅಂತ ಅಂದ್ಕೊಂಡು ನಾಳೆ ಸಿಗುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ನಾಳೆ ಅಂತ ಅಂದ್ಕೊಂಡು
ಮಿನಿಸ್ಟ್ರು ಇದ್ರಲ್ಲಿ ಒಳಗೆ ಬಂದ್ರೆ ಕಾರು ಸೀದಾ ಇಲ್ಲಿ ಬಂದು ನಿಲ್ಲಿಸ್ತದೆ.
ಹಾಂ, ಅಲ್ಲಿ ನೋಡಲ್ಲಿ.
ಇಲ್ಲಿದೆ ನೋಡು ಗೆಸ್ಟ್ ಹೌಸ್ಗಳು. ಇದೇ ಗೆಸ್ಟ್ ಹೌಸ್.
ಇದೆಲ್ಲ ಗೆಸ್ಟ್ ಹೌಸ್ಗಳು. ನೆಮ್ಮದಿ ಅನ್ನಿಸ್ತು. ತುಂಬ ವರ್ಷದಿಂದ ಅನ್ಕೋತಾ ಇದ್ದೆ ಬರಬೇಕು ಅಂತ, ಸೊ ಬರೋಕ್ಕೆ ಆಗಿರಲಿಲ್ಲ. ಜಾಸ್ತಿ ಖುಷಿ ಆಗ್ತಾ ಇದೆ. ಅಮ್ಮನ ಅಲ್ಲಿ ನಿಲ್ಸಿದ್ದೀವಿ, ನಾನು ಪಾಪು ಜಗ್ಗಿ ಬಂದಿದ್ದೀವಿ ಇಸ್ಕೊಳ್ಳೋಣ ಅಂತ.
ಏನೋ ಗೊತ್ತಿಲ್ಲ, ಒಂದೆರಡು ರೌಂಡ್ ಓಡಾಡಿದ ತಕ್ಷಣ ನನಗೇನೋ ಒಂಥರ ಖುಷಿ, ಹ್ಯಾಪಿನೆಸ್. ಏನಕ್ಕೆ ಅಂದರೆ ನನ್ನ ಲೈಫಲ್ಲಿ ತುಂಬಾ ಚೇಂಜಸ್ ಆಗಿದೆ. ಲಾಸ್ಟ್ ಇಯರ್ ಇದ್ದಂಗೆ ಈ ವರ್ಷ ಎಲ್ಲ ಗೊತ್ತಿಲ್ಲ, ಮುಂದಿನ ವರ್ಷ ಏನಾಗುತ್ತೆ ಅಂತ. ಬಟ್ ಈ ವರ್ಷ ತುಂಬಾ ಹ್ಯಾಪಿಯಾಗಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮ್ಯಾನಿಫೆಸ್ಟೇಷನ್ ವರ್ಕ್ ಆಗಿರ್ಬೋದು ಮೇ ಬಿ. ಲಾಸ್ಟ್ ಇಯರ್ ಇದ್ದಂಗೆ ಈ ವರ್ಷ ಇಲ್ಲ, ಯಾಕೆಂದರೆ ಒಳ್ಳೇದಕ್ಕೆ ಜಯ ಇದ್ದೇ ಇರುತ್ತೆ. ದೋಸೆ ಮಗ್ಚಾಕ್ದಂಗೆ ಯಾರ್ದು ಖುಷಿನ ಅಥವಾ ಯಾರ್ದೋ ವಸ್ತುನ ನಾವು ಕಿತ್ಕೊಳ್ಳೋಕ್ಕಾಗಲ್ಲ, ಚಾನ್ಸೇ ಇಲ್ಲ. ದೇವ್ರು ನಮಗೆ ಅಂತ ಹಣೆ ಮೇಲೆ ಬರ್ದಿದ್ರೆ ಅದೆಷ್ಟು ಸರಿ ದೇವ್ರಿಗೋಗಿ ಕೈ ಮುಗಿದ್ರು ಅದು ವೇಸ್ಟೇ.
2.5 ಕೊಡ್ತೀರಣ್ಣ ನೋಡಿ.
ನಾನಂತೂ ಬಾರ್ಗಿನ್ ಮೇಲೆ ಬಾರ್ಗಿನ್ ಮಾಡಿದ್ದೇ ಆಯಿತು. ಬಾರ್ಗಿನ್ ಮಾಡಿ ಕೊನೆಗೊಂದು ರೈಟ್ ಫಿಕ್ಸ್ ಮಾಡಿಕೊಂಡು ರೂಮ್ಗೆ ಹೋದು. ಸ್ವಲ್ಪ ಬಾರ್ಗಿನ್ ಮಾಡಿ, ಬಟ್ ಅವರು ಹೊಟ್ಟೆ ಮೇಲೆ ಹೊಡಿಬಾರ್ದು. ಒಂದು ಚಿಕ್ಕದಾಗಿ ಹೋಮ್ ಟೂರ್ ಮಾಡ್ತೀನಿ. ನಾವು ಒನ್ ಡೇಗೆ ಅದು ನೈಟ್ ಮಲ್ಗೋಕ್ಕಷ್ಟೇ, ಬೆಳಗ್ಗೆ ಎದ್ದ ತಕ್ಷಣ ಟೆಂಪಲ್ ರನ್ ಇರುತ್ತೆ. ಸೊ ಇದು ಬಂದುಬಿಟ್ಟು ನಮ್ಮ ಲಿವಿಂಗ್ ಏರಿಯಾ, ರೂಮ್, ಹಾಲ್ ಎಲ್ಲ ಒಂದೇ ಕಡೆ. ಮತ್ತು ಈ ಕಡೆ ಒಂದು TV, ಮತ್ತು ಇಲ್ಲೊಂದು ಸ್ವಲ್ಪ ಸ್ಪೇಸ್ ಕೊಟ್ಟಿದ್ದಾರೆ ಏನಾದರೂ ಸಾಮಾನುಗಳನ್ನ ಇಟ್ಕೊಳ್ಳೋಕ್ಕೆ, ಒಂದು ವಾಶ್ರೂಮು ಅಷ್ಟೇ.
ನಾವೀಗ ಊಟ ಮಾಡೋಣ ಅಂತ ರೂಮಿಗೆಲ್ಲ ಬ್ಯಾಗ್ಗಳನ್ನ ಇಟ್ಟು ಊಟ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಯಾವ ಹೋಟೆಲಲ್ಲಿ ಚೆನ್ನಾಗಿರುತ್ತೆ ನೋಡಿ ಊಟ ಮಾಡಬೇಕು.
ತುಂಬ ನೋಡಿದ್ಮೇಲೆ ನಮಗೊಂದು ಹೋಟೆಲ್ ಸಿಕ್ತು. ಆ ಹೋಟೆಲ್ಗೆ ಹೋದ್ವು, ನಮಗೇನು ಬೇಕೋ ಅದನ್ನು ಆರ್ಡ್ರ್ ಮಾಡ್ಕೊಂಡ್ವು. ನಾನು ಪರೋಟ ಆರ್ಡ್ರ್ ಮಾಡ್ಕೊಂಡಿದ್ದೆ, ಪಾಪುಗೆ ಮೊಸರನ್ನ, ಅಮ್ಮ ಮತ್ತು ಜಗ್ಗಿ ರೈಸ್ದು ಮತ್ತು ಫುಲ್ ಮೀಲ್ಸ್ ತೊಗೊಂಡಿದ್ರು.
ನನಗೆ ಇಲ್ಲಿ ಆಟ ಆಡೋದು ಬೇಕಂತೆ. ಟೈಮ್ ಬಂದ್ಬಿಟ್ಟು 10 ಗಂಟೆ. ಊಟ ಮಾಡ್ಕೊಂಡ್ಬಂದು ಅವನು ಅದೊಂದೇ ಆಟ ಆವಾಗಲೇ ಬಂದಾಗ ಒಂದ್ಸರಿ ನೋಡಿದ್ದ, ಮೇಲೆ ಆರೋದು ಬೇಕು ಅಂತ, ಅದೇ ಬೇಕು ಬೇಕು ಅಂತ ಕೇಳ್ತಾ ಇದ್ದಾನೆ. ಸೊ ಅದನ್ನು ಹುಡ್ಕೊಂಡು ಇವಾಗ ಬಂದಿದ್ದೀವಿ. ಸೊ ಅವನಿಗೆ ಇವಾಗ ಅದನ್ನು ಹುಡ್ಕಿ ಕೊಡೋಣ. ಇವತ್ತು ಅವನಿಗೆ ಕೊಡಿಸ್ಲೇಬೇಕು ಅಂತ ಬಂದಿದ್ದೀವಿ.
ಈಗ ನನ್ನ ಮಗನಿಗೆ ಆಟ ಸಾಮಾನು ಹುಡ್ಕೋ ಸಮಯ.
ಎಷ್ಟಣ್ಣ?
ನೀವೇ ಆರಿಸ್ಬಿಟ್ಟು ಚೆನ್ನಾಗಿರೋದು ನೋಡಿ ಕೊಡಿ ಅಣ್ಣ. ಆರಿಸ್ಬಿಟ್ಟು ಕೊಡಿ, ಒಂದ್ಸರಿ ತೋರಿಸಿ ಹೆಂಗೆ ಆರ್ಸೋದಂತ.
ಓಕೆ, ಹಾಂ,
ಸ್ಟ್ರೈಟೇ ಬಿಡ್ಬೇಕಾ? ಒಂದ್ಸರಿ ಬಿಡೋ, ನೀನೊಂದ್ಸರಿ.
ಆಯ್ತು, ನಿಮಗೇನೆ ಸುಮ್ಮನೆ ಆಯ್ತು.
ಸಿಕ್ತಾ ಖುಷಿ ಆಯ್ತಾ? ಬಿಡೋ ಜೋರಾಗಿ.
ಅವನು ಅದು ಬಿಟ್ಬಿಡ್ತಾನೆ, ಇದು ಬಿಟ್ಬಿಡ್ತಾನೆ.
ಬಿಡಕ್ ಬರ್ತಿಲ್ವಾ? ಏ ಇನ್ನೊಂದ್ಸರಿ ಬಿಡೋ, ಹೋಗಿ ಜೋರಾಗಿ ಎಳಿಬೇಕು ಮಗ್ನೆ.
ರಬ್ಬರ್ ಬ್ಯಾಂಡ್ ಹೊಡಿತು ಅವನಿಗೆ.
ತಗೊಂಡವನೇ ಅವನಿಗೆ ಬಿಡಕ್ ಬರ್ತಾ ಇಲ್ಲ ಪಾಪ.
ಬಾ ಬಾ ಖುಷಿ.
ಹೋಗ್ಲಿ ಬಾ, ನಾವೇ ಬಿಡ್ತೀವಿ, ನೀನ್ ನೋಡ್ ಖುಷಿ ಪಡು ಆಯ್ತಾ? ಅಲ್ಲೋಡು ದುಡ್ಡ ಬಿಡುತ್ತೆ. ಓ ಹೋ.
ಕೊನೆಗೂ ನನ್ನ ಮಗನ ಆಟ ಸಾಮಾನು ಸಿಕ್ತು, ತೊಗೊಂಡು ನಾವು ಹೊರಟಿದ್ದು ರೂಮ್ ಕಡೆಗೆ. ಸ್ವಲ್ಪ ಟಯರ್ಡ್ ಆಗಿತ್ತು, ಬೆಳಗ್ಗೆ ಬೇಗ ಎದ್ದೇಳಬೇಕಾಗಿತ್ತು. ಆ ಕಾರಣದಿಂದ ನಾವು ಬೇಗನೆ ರೂಮ್ಗೆ ಹೋಗಿ ತಾಚಿ ಮಾಡಿದ್ವು. ಸೊ ಪ್ಲೀಸ್ ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ರೆ ನೀವು ಮಾಡಬೇಕಾಗಿರೋದಿಷ್ಟೇ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ನೋಡಿ ನಿಮ್ಮನೆ ಮಗಳು ಮೇಘನನ್ನ ಬೆಳೆಸಿ ಅಂತ ಹೇಳ್ತಾ ಹೋಗ್ಬಿಟ್ಟು ಬರ್ತೀನಿ. ನಾಳಿನ ವೀಡಿಯೋದಲ್ಲಿ ಸಿಗೋಣ.